ಆತ್ಮೀಯ ಸಹೋದರ ಸಹೋದರಿಯರೇ, 2017ರಿಂದ ಸಾಧಾರಣ ಕಾಲದ 33ನೆಯ ಭಾನುವಾರವನ್ನು ವಿಶ್ವದ ಬಡವರ ದಿನವನ್ನಾಗಿ ಆಚರಿಸಲಾಗುತ್ತದೆ. ಈ ದಿನವನ್ನು ವಿಶ್ವಗುರು ಫ್ರಾನ್ಸಿಸ್ ಅವರು ಕರುಣೆಯ ಮಹಾಜೂಬಿಲಿ ವರ್ಷದ ಮುಕ್ತಾಯದ ಸಂದರ್ಭದಲ್ಲಿ ಪ್ರಕಟಿಸಿದ ಮಿಸರಿಕೋರ್ದಿಯ ಎತ್ ಮಿಸೆರಾ, ಅಂದರೆ ಕರುಣೆ ಮತ್ತು ದುಃಖ ಎಂಬ ಪ್ರೇಷಿತ ಪತ್ರದ ಆಧಾರದ ಮೇಲೆ ಸ್ಥಾಪಿಸಿದರು. ಪರಿಶುದ್ಧ ಪಿತರ ಉಪದೇಶ ನಮಗೆ ನೆನಪಿಸುವುದೇನೆಂದರೆ, ನಾವು ಪ್ರೀತಿಸುವುದು ಪದಗಳಿಂದ ಅಲ್ಲ, ನೈಜ ಕಾಯಕದಿಂದ. ಏಕೆಂದರೆ ಬಡವರ ಪರವಾಗಿ ಇರುವ ನಿಜವಾದ ಪ್ರೀತಿ ಮತ್ತು ಕಾಯಕ ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ ಎಂಬ ಪ್ರಾರ್ಥನೆ. ಈ ಪವಿತ್ರ ದಿನಾಚರಣೆಯಲ್ಲಿ ಬಡವರ, ದೀನ ದರಿದ್ರರ ಮೇಲಿರುವ ದೇವರ ಪ್ರೀತಿ, ಹಿಂಸಿತರ ಮೇಲಿರುವ ದೈವಿಕ ನ್ಯಾಯಪರತೆ ಮತ್ತು ನೈಜ ಶಿಷ್ಯತ್ವದ ಕರೆಯ ಗುಟ್ಟನ್ನು ಆಳವಾಗಿ ಚಿಂತಿಸಲು ಧರ್ಮಸಭೆ ನಮ್ಮೆಲ್ಲರನ್ನು ಆಹ್ವಾನಿಸುತ್ತದೆ. ಇಂದಿನ ವಾಚನಗಳು ಮಲಾಕಿ, ಥೆಸಲೋನಿಯರಿಗೆ ಪೌಲನ ಎರಡನೆಯ ಪತ್ರ ಹಾಗೂ ಲೂಕನ ಶುಭ ಸಂದೇಶದ ಪ್ರಕಾರ ನೈಜ ಕಾಯಕವೇ ಹೃದಯದ ದೀನ ಪ್ರಾರ್ಥನೆ ಎಂಬ ವಿಷಯದೊಂದಿಗೆ ನಮ್ಮ ಆತ್ಮೀಯ ದೃಷ್ಟಿಯನ್ನು ವಿಸ್ತರಿಸುತ್ತವೆ. ಅವುಗಳು ನಮಗೆ ಪ್ರಭುವಿನ ದಿನಕ್ಕೆ ಭಯಭಕ್ತಿಯುಳ್ಳ ಸಮರ್ಪಣೆಯೊಂದಿಗೆ ಸಿದ್ಧರಾಗಲು, ದುಡಿಯುವ ಘನತೆಯನ್ನು ಅಕ್ಕರೆಯಿಂದ ಸ್ವೀಕರಿಸಲು ಮತ್ತು ಅಂತ್ಯಕಾಲದ ಗುರುತುಗಳನ್ನು ಜಾಗರೂಕತೆಯಿಂದ, ನಂಬಿಕೆಯಿಂದ ಮತ್ತು ಸದಾ ಸಿದ್ಧತೆಯಿಂದ ಅರ್ಥೈಸಿಕೊಳ್ಳಲು ಪ್ರೇರೇಪಿಸುತ್ತವೆ. ಒಂದು ಕಾಲದಲ್ಲಿ ಒಬ್ಬ ಬಡ ದರ್ಜಿ ಒಂದು ಸಣ್ಣ ಹಳ್ಳಿಯಲ್ಲಿ ಅಕ್ಷಯವಾಗಿ ಕೆಲಸ ಮಾಡುತ್ತಿದ್ದ. ಅವನು ಮಾಡಿದ ಪ್ರತಿಯೊಂದು ಹೊಲಿಗೆ ಪ್ರಾಮಾಣಿಕವಾಗಿತ್ತು. ಅವನು ಪ್ರತಿಯೊಂದು ಬಟ್ಟೆಯನ್ನು ಪ್ರೀತಿಯಿಂದ ಹೊಲೆಯುತ್ತಿದ್ದನು. ಆದರೆ ಅವನ ಸಂಪಾದನೆ ಅತಿ ವಿರಳವಾದುದರಿಂದ ಜನರು ಅವನನ್ನು ಅಪಹಾಸ್ಯ ಮಾಡುತ್ತಿದ್ದರು. ಒಂದು ದಿನ ಒಬ್ಬ ಶ್ರೀಮಂತ ವ್ಯಾಪಾರಿ ಅವನನ್ನು ಕೇಳಿದನು, ನಿನ್ನ ಸಂಪಾದನೆ ತುಂಬ ಕಡಿಮೆ ಇರುವಾಗ ನೀನು ಏಕೆ ಕಷ್ಟಪಟ್ಟು ಕೆಲಸ ಮಾಡುತ್ತೀಯಾ? ಆ ದರ್ಜಿಯು ಮುಗುಳ್ನಗುತ್ತಾ ಉತ್ತರಿಸಿದನು, ಏಕೆಂದರೆ ನನ್ನ ಕೈಗಳ ಕೆಲಸ ನನ್ನ ಹೃದಯದ ಪ್ರಾರ್ಥನೆ. ದೇವರು ನಾ ಹೊಲಿಯುವ ಬಟ್ಟೆಗಳನ್ನು ನೋಡುವ ಮೊದಲು ನನ್ನ ನೈಜ ಶ್ರಮವನ್ನು ನೋಡುತ್ತಾನೆ ಎಂದು. ವರ್ಷಗಳ ನಂತರ ಭೀಕರ ಬರಗಾಲದ ಸಮಯದಲ್ಲಿ ದರ್ಜಿಯ ಸರಳ ದಯ ಸೇವಾ ಕಾರ್ಯಗಳ ಉದಾರತೆಯನ್ನು ಗ್ರಾಮಸ್ಥರು ಅನುಭವಿಸಿದರು. ಅದು ಅವನು ಬಡವರಿಗಾಗಿ ಉಚಿತವಾಗಿ ಹೊಲೆಯುತ್ತಿದ್ದ ಬಟ್ಟೆಗಳು, ವೃದ್ಧರಿಗಾಗಿ ಅವನು ಸಿದ್ಧಪಡಿಸಿದ ಕಂಬಳಿಗಳು. ಅವನ ಸೇವೆ ಪ್ರತಿ ಮನೆಗೆ ಭರವಸೆಯಾಯಿತು. ಬಡದರ್ಜಿಯಾಗಿದ್ದರೂ ಅವನ ಉದಾರತೆ ವಿಶಾಲವಾಗಿತ್ತು. ಸ್ವಲ್ಪವಿದ್ದರೂ ಅವನು ಬಹಳಷ್ಟು ನೀಡಿದನು. ಅವನ ವಿನಮ್ರ ಶ್ರಮವು ದೇವದೃಷ್ಟಿಯಲ್ಲಿ ಉತ್ತಮ ಫಲವಾಗಿತ್ತು. ಅವನ ಶ್ರಮ ಕತ್ತಲೆಯಲ್ಲಿ ಬೆಳಕಿನಂತೆ ಹೊಳೆಯಿತು. ಈ ಕಥೆಯ ನಿರೂಪಣೆ ಇಂದಿನ ವಾಚನಗಳ ಸುಜ್ಞಾನವನ್ನು ಅರಿತುಕೊಳ್ಳಲು ಪ್ರೇರೇಪಿಸುತ್ತದೆ. ಪ್ರಭುವಿನ ದಿನ ಭಯಭಕ್ತಿ ಮತ್ತು ಸನ್ಮಾರ್ಗದ ಜೀವನಕ್ಕೆ ಕರೆ. ಪ್ರವಾದಿ ಮಲಾಕಿ ಪ್ರಭುವಿನ ಮಹತ್ವದ ದಿನದ ಆಗಮನವನ್ನು ಘೋಷಿಸುತ್ತಾನೆ. ಅದು ಗರ್ವಿಗಳ ಹೃದಯವನ್ನು ಧ್ವಂಸ ಮಾಡುವ ಕರಾಳ ದಿನ, ಆದರೆ ನಂಬಿಗಸ್ತರನ್ನು ನ್ಯಾಯಪರರನ್ನಾಗಿಸುವ ಸುದಿನ. ಸ್ವತಃ ತಮ್ಮ ಮೇಲೆಯೇ ನಂಬಿಕೆ ಇಡುವ ಅಹಂಕಾರಿಗಳು ಬೆಂಕಿಯಲ್ಲಿ ಸುಡುವ ಹುಲ್ಲಿನಂತೆ ಇರಲಿದ್ದಾರೆ. ಆದರೆ ಸರ್ವೇಶ್ವರರನ್ನು ಭಯಭಕ್ತಿಯಿಂದ ಗೌರವಿಸುವವರಿಗೆ ನ್ಯಾಯಪರತೆಯ ಸೂರ್ಯ ತನ್ನ ಗುಣಕರ ಕಿರಣಗಳೊಂದಿಗೆ ಉದಯವಾಗುವ ಸುಸಮಯವಾಗುತ್ತಾನೆ.
ದೇವರ ನ್ಯಾಯ ತೀರ್ಪು ಕೇವಲ ದಂಡನೆ ಅಲ್ಲ, ಅದು ಶುದ್ಧೀಕರಣ. ಪಿತನ ತೀರ್ಮಾನವು, ಆತನ ತೀರ್ಮಾನವು ಬರೀ ವಿನಾಶಕ್ಕೆ ಅಲ್ಲ, ಆತನಿಗೆ ಶರಣರಾಗುವವರಿಗೆ ಅದು ಪುನರುತ್ಥಾನದ ಅನುಭವ. ವಿಶ್ವ ಬಡವರ ದಿನದಂದು ಈ ವಾಕ್ಯ ಬೃಂದವು ನಾವು ದೇವರಲ್ಲಿ ನಂಬಿಕೆ ಇಟ್ಟು ವಿನಮ್ರರಾಗಿ ಶುಭ್ರರಾಗಿ ಉಳಿಯುವಂತೆ ನೆನಪಿಸುತ್ತದೆ. ದೇವರ ಅನುಗ್ರಹವು ಬೆಚ್ಚಗಿನ ಸೂರ್ಯನ ಬೆಳಕಿನಂತೆ ನಂಬಿಗಸ್ತರನ್ನು ಸುತ್ತುವರೆದು ಅವರ ಗಾಯಗಳನ್ನು ಗುಣಪಡಿಸಿ, ನೋವನ್ನು ನಿವಾರಿಸಿ, ಹೃದಯಗಳನ್ನು ಬಲಪಡಿಸುತ್ತದೆ. ಕಾಯಕದ ಘನತೆ ಮತ್ತು ಕ್ರೈಸ್ತ ಜೀವನದ ಸಾಕ್ಷಿ. ಸಂತ ಪೌಲನು ಥೆಸಲೋನಿಯರಿಗೆ ಆಲಸ್ಯದ ವಿರುದ್ಧವಾಗಿ ತೀವ್ರವಾಗಿ ಪ್ರಬೋಧಿಸುತ್ತಾನೆ. ಕೆಲವರು ಕೆಲಸವನ್ನೇ ನಿಲ್ಲಿಸಿ ಇತರರಿಗೆ ಉಪದ್ರವ ನೀಡುತ್ತಿದ್ದರು. ಬಹುಶಃ ಪ್ರಭುವಿನ ಪುನರಾಗಮನ ತಕ್ಷಣವೇ ನೆರವೇರಲಿದೆ ಎಂದು ಭಾವಿಸಿದ್ದರು. ಪೌಲನು ಅವರನ್ನು ಪ್ರೀತಿಯಿಂದ ಪರಿಗಣಿಸಿ ದೃಢವಾದ ನಿಲುವನ್ನು ವ್ಯಕ್ತಪಡಿಸುತ್ತಾನೆ. ಪ್ರತಿಯೊಬ್ಬ ಯೇಸುವಿನ ಶಿಷ್ಯನು ಜೀವನದ ಹೊಣೆಗಾರಿಕೆಯಲ್ಲಿ ಪಾಲುಗೊಳ್ಳಬೇಕು. ಕೆಲಸವು ದಂಡನೆ ಅಲ್ಲ, ಅದು ದೇವರ ಸೃಜನಾತ್ಮಕ ಕೃತಿಗೆ ಪಾಲುಗೊಳ್ಳುವಿಕೆಯಾಗಿದೆ. ಇದಕ್ಕಾಗಿ ಪೌಲನು ತನ್ನ ವೈಯಕ್ತಿಕ ಬದುಕನ್ನೇ ಉದಾಹರಣೆಯಾಗಿ ಕೊಡುತ್ತಾನೆ. ಅದು ಆತನ ನೈಜ ಶ್ರಮ, ಹಗಲು ರಾತ್ರಿ ದುಡಿದಿದ್ದು. ಹೊಣೆಗಾರಿಕೆ ಕೇವಲ ಆಹಾರಕ್ಕಾಗಿ ಅಲ್ಲ, ಅದು ಶಿಸ್ತಿನ ಸೇವೆಯ ಬದುಕಿಗೆ ಮಾದರಿಯಾಗುವುದು. ಪೌಲನು ತಿಳಿಸುವಂತೆ ಕೆಲಸವು ಆಧ್ಯಾತ್ಮಿಕ ಅರ್ಥವನ್ನು ಹೊಂದಿದೆ. ಅದು ವ್ಯಕ್ತಿತ್ವವನ್ನು ನಿರ್ಮಿಸುತ್ತದೆ, ಸಮುದಾಯವನ್ನು ಒಗ್ಗೂಡಿಸುತ್ತದೆ ಮತ್ತು ದೇವರಿಗೆ ಸಲ್ಲಿಸುವ ಶುದ್ಧ ಬಲಿಯಾಗಿ ಪರಿವರ್ತನೆಯಾಗುತ್ತದೆ. ಸಂಕಟದ ಸಮಯದಲ್ಲಿ ಜಾಗರೂಕತೆ, ಬದಲಾಗುತ್ತಿರುವ ಲೋಕದಲ್ಲಿ ಸತ್ಯ ಶಿಷ್ಯತ್ವ. ಶುಭ ಸಂದೇಶವು ದೇವಾಲಯದ ವಿನಾಶ, ಸುಳ್ಳು ಪ್ರವಾದಿಗಳ ಸಂಕೋಲೆ, ರಾಷ್ಟ್ರಗಳ ಜನಾಂಗಗಳ ನಡುವೆ ಯುದ್ಧ ಸಮರಗಳು, ಕುಟುಂಬಗಳಲ್ಲಾಗುವ ಅಲ್ಲೋಲ ಕಲ್ಲೋಲಗಳ ಕುರಿತು ತಿಳಿಸುತ್ತದೆ. ಆದರೆ ಪ್ರಭು ಯೇಸು ಶಿಷ್ಯರಿಗೆ ಹೇಳುವಂತೆ ನಾವು ಭಯಪಡಬಾರದು. ಈ ಸಂಕಟಗಳು ದೇವರ ಅನುಪಸ್ಥಿತಿಯ ಗುರುತುಗಳಲ್ಲ, ಅವು ನಾವು ದೈವಿಕ ಸಾಕ್ಷಿಯಾಗಲು ಅವಕಾಶಗಳಾಗಿವೆ. ಜಾಗರೂಕತೆ, ನಂಬಿಕೆ ಮತ್ತು ಸದಾ ಸಿದ್ಧತೆ ಇವೇ ನಿಜವಾದ ನಂಬಿಗಸ್ತರ ಗುರುತುಗಳು. ಯೇಸು ಭರವಸೆ ನೀಡುವಂತೆ ನಮ್ಮ ತಲೆಯ ಕೂದಲೊಂದು ನಾಶವಾಗುವುದಿಲ್ಲ. ಪ್ರಭುವು ತನ್ನ ಅನುಯಾಯಿಗಳನ್ನು ಸದೃಢರನ್ನಾಗಿ ಬಲಪಡಿಸುವ ಸಂದೇಶವನ್ನೇ ಲೂಕನು ಒತ್ತಿ ಹೇಳುತ್ತಾನೆ. ಆತ್ಮೀಯ ಸಹೋದರ ಸಹೋದರಿಯರೇ, ಬಡವರ ವಿಶ್ವ ದಿನ ನಮ್ಮನ್ನು ಶುಭ ಸಂದೇಶದ ಹೃದಯವಾಗಲು ಪ್ರೇರೇಪಿಸುತ್ತದೆ. ಅದು ಕಾಯಕದ ಮೂಲಕ ವ್ಯಕ್ತವಾಗುವ ನಿಜವಾದ ಪ್ರೀತಿ, ದೇವರಿಗೆ ಅರ್ಪಿಸಲ್ಪಟ್ಟ ವಿನಮ್ರ ಪರಿಶ್ರಮ ಮತ್ತು ಸಂಕಟದಲ್ಲಿಯೂ ತೋರ್ಪಡಿಸುವ ಅಚಲ ನಂಬಿಕೆ. ಪ್ರಭುವಿನ ದಿನದ ಕಡೆ ಮುನ್ನಡೆಯುತ್ತಿರುವಾಗ ನ್ಯಾಯಪರತಿಯ ಸೂರ್ಯನ ಕಿರಣಗಳಾದ ದಯ, ಪರಿಶ್ರಮ ಮತ್ತು ಅಚಲ ನಂಬಿಕೆಯಿಂದ ನಾವು ಹೊಳೆಯೋಣ. ನಮ್ಮ ಪರಿಶ್ರಮ ಸಣ್ಣದಾಗಿದ್ದರೂ ದೇವರ ದೃಷ್ಟಿಯಲ್ಲಿ ನಾವು ವಿನಮ್ರರಾಗಿ, ಪವಿತ್ರರಾಗಿ ಅವರನ್ನು ಎದುರುಗೊಳ್ಳಲು ಸದಾ ಸಿದ್ಧರಾಗಿರುವ ಯೋಗ್ಯ ಹಿಂಬಾಲಕರಾಗೋಣ ಎಂಬುದು ನಮ್ಮ ಪ್ರಾರ್ಥನೆಯಾಗಲಿ. ಪ್ರಭು ಹೇಳಿದಂತೆ ಸೈರಣೆಯಿಂದಿದ್ದು ಸಂರಕ್ಷಣೆಯನ್ನು ಪಡೆಯೋಣ. ಹಾಗೆಯೇ ತಾಳ್ಮೆಯಿಂದ ಆಲಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.